ನಮಸ್ತೆ. ಯಾರಿಗೂ ಇನ್ಫಾರ್ಮೇ ಮಾಡದೆ ಲೈವಿಗೆ ಬಂದಿದ್ದೀನಿ ಇವತ್ತು, ನೋಡೋಣ ಅಂತ ಹೇಳಿ. ಸೊ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಲೈವ್ ಬರ್ತಾ ಇದ್ದೀನಿ, ಕಾರಣ ಇಷ್ಟೇ. ಹಾಯ್ ವೀಣಾ ಮೇಡಮ್, ನಮಸ್ತೆ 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 ಎಲ್ಲರಿಗೂ. ಬೆಳಗ್ಗೆನೆ ವಿತೌಟ್ ಎನಿ ಇನ್ಫಾರ್ಮೇಷನ್ ಲೈವ್ ಬಂದಿದ್ದೀನಿ. ಕಾರಣ ಏನು ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಒಂದಷ್ಟು ವಿಷಯಗಳ ಬಗ್ಗೆ ಹೇಳಿ ವೀಣಾ ಮೇಡಮ್ ಅಂತ ಹೇಳಿ ಕೇಳಿದರು. ಅದರಲ್ಲಿ ಒಂದು ಟಾಪಿಕನ್ನು ತೊಗೊಂಡು ಇವತ್ತು ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ. ಯಾಕಂದರೆ ವೀಡಿಯೋ ಮಾಡಿದ್ರೆ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಅದೆಲ್ಲದಕ್ಕೂ ಟೈಮ್ ಹಿಡಿಯುತ್ತೆ. ಸೊ ಲೈವ್ ಬಂದಾಗ ನಿಮಗೆ ಹಾಗೆ ನೀವು ಕೇಳಿದ್ದಕ್ಕೂ ಕೂಡ ಉತ್ತರ ಕೊಟ್ಕೊಂಡು ಹೋಗ್ಬೋದು. ಸೊ ಆ ಕಾರಣದಿಂದ ಲೈವ್ ಮಾಡ್ತಾಯಿದ್ದೀನಿ. ಹನ್ನೊಂದು ಜನ ಲೈವ್ ಜಾಯ್ನ್ ಆಗಿದ್ದೀರಾ, thank you. ನಮಸ್ತೆ ಎಲ್ಲರಿಗೂ, ನಮಸ್ತೆ, ಗುಡ್ ಮಾರ್ನಿಂಗ್. ಆ್ಯಂಡ್ ಆರಾಧನೆ ಏಳು ದಿನ ಇರುತ್ತಲ್ಲ, ಆ ಟೈಮ್ಲಿ ನಾವು ಏಳು ದಿನ ಮುಡುಪು ಕಟ್ಟಬಹುದಾ ಹೇಳಿ? ಖಂಡಿತವಾಗ್ಲೂ ಮಾಡಬಹುದು. ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ. ನಿಮಗೆ ಏಳು ದಿನ ಉತ್ತರಾರಾಧನೆಗೆ ಎಂಡ್ ಆಗಬೇಕು. ಎಂಡ್ ಆಗುವಂಥ ಟೈಮ್ನ ನೋಡಿಕೊಂಡು, ಅಂದರೆ ಕೊನೆ ದಿನ ನಿಮಗೆ ಉತ್ತರಾರಾಧನೆ ಆಗಬೇಕು. ಅದನ್ನು ನೋಡಿಕೊಂಡು ನೀವು ಸ್ಟಾರ್ಟ್ ಮಾಡಬಹುದು. ಏಳು ದಿನದ ಒಂದು ವ್ರತನ ನೀವು ಸ್ಟಾರ್ಟ್ ಮಾಡ್ಕೊಳ್ಬಹುದು. ಸಂಕಲ್ಪ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾವುದೇ ವ್ರತ ಆದರೂ ಅಷ್ಟೇ, ನಾವು ಸಂಕಲ್ಪವನ್ನು ಮಾಡಿಕೊಂಡೇ ವ್ರತನ ಸ್ಟಾರ್ಟ್ ಮಾಡಬೇಕು, ಆಗಲೇ ನಿಮಗೆ ಫಲ ಸಿಗೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಒಂದು, ಮೊನ್ನೆ ಒಬ್ಬರು ನನಗೆ ಕಮೆಂಟಲ್ಲಿ ಕೇಳಿದರು, ವೀಣಾ ಮೇಡಮ್ ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ ಅಥವಾ ರಾಯರ ಮಠಕ್ಕೆ ಹೋಗ್ತೀವಿ, ಹೋದಾಗ ಅಲ್ಲಿ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ, ನನಗೆ ಕನ್ಫರ್ಮ್ ಮಾಡಿ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಅಂತ. ಕೇಳಿಸ್ತಾ ಇದೆಯಾ? ಗೊಂಬೆ ಅವರೇ ನಮಸ್ತೆ. ಅಭಿಷೇಕ ಮಾಡಬಾರ್ದಾ? ಹೇಳ್ತೀನಿ. ಕೇಳಿಸ್ತಾ ಇದೆಯಾ? Yes Lavanya, thank you. Okay, start ಮಾಡ್ತೀನಿ. ಏನು ಅಂತ ಹೇಳಿದ್ರೆ, ಮೊನ್ನೆ ನನಗೆ ಒಬ್ಬರು ವಿಡಿಯೋದಲ್ಲಿ ಕೇಳಿದರು, ಏನಂತ ಹೇಳಿದ್ರೆ, ಇವಾಗ ರಾಯರ ಮಠದಲ್ಲಿ ನಾವು ಹೋಗಿ ಪ್ರದಕ್ಷಿಣೆ ನಮಸ್ಕಾರ ಹಾಕ್ತೀವಿ, ಹೆಜ್ಜೆ ನಮಸ್ಕಾರ ಎಲ್ಲ ಹಾಕ್ತೀವಿ. ಆಗ ನಾವು ಫಸ್ಟು ರಾಯರ ದರ್ಶನ ಮಾಡಿಬಿಟ್ಟು ಆಮೇಲೆ ನಮಸ್ಕಾರ ಸ್ಟಾರ್ಟ್ ಮಾಡಬೇಕಾ, ಅಥವಾ ಫಸ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ರಾಯರ ದರ್ಶನ ಮಾಡಬೇಕಾ ಅಂತ ಹೇಳಿ ಕ್ವೆಶನ್ ಕೇಳಿದರು.
ಅದಕ್ಕೆ ಉತ್ತರ ಏನು ಅಂತ ಹೇಳಿದ್ರೆ, ಮೊದಲು ನಾವು ರಾಯರ ಮಠಕ್ಕೆ ಹೋಗ್ತೀವಲ್ವಾ, ಮೊದಲು ನಾವು ಸಂಕಲ್ಪ ಮಾಡ್ಕೊಳ್ಬೇಕು. ರಾಯರನ್ನ ದರ್ಶನ ಮಾಡಿ ರಾಯರಿಗೆ ನಾವು ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ರಾಯರೇ, ನಾವು ಈ ದಿನ ನಿಮಗೆ ಪ್ರದಕ್ಷಿಣಾ ಸೇವೆಯನ್ನ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಎಲ್ರಿಗೂ ಸಂ ಸಂಸ್ಕೃತದಲ್ಲಿ ಸಂಕಲ್ಪ ಮಾಡ್ಕೊಳ್ಳಿಕ್ಕೆ ಬರ್ಲಿಲ್ಲ ಅಂದ್ರೂ ನಾವು ಕನ್ನಡದಲ್ಲೇ ರಾಯರಿಗೆ ಹೇಳ್ಬಹುದು. ಓಕೆನಾ? ಮಾತಿನ ಮುಖಾಂತರ ನಾವು ಹೇಳ್ಬಹುದು. ನಾವು ಈ ದಿನ ವಿಶೇಷವಾಗಿ ನಿಮಗೆ ಪ್ರದಕ್ಷಿಣಾ ಸೇವೆ, ನೀವು ನಿಮ್ಮ ಹೆಜ್ಜೆ ನಮಸ್ಕಾರ ಹಾಕ್ತಾ ಇದ್ದೀರಾ ಅಥವಾ ಪ್ರದಕ್ಷಿಣೆ ಹಾಕ್ತಾ ಇದ್ದೀರಾ, ಅದು ನಿಮಗೆ ಏನ್ ಹಾಕ್ತಿದ್ದೀರಾ ಅದನ್ನ ಹೇಳ್ಕೊಂಡು, ಇವಾಗ ಫಾರ್ ಎಕ್ಸಾಂಪಲ್ ಹೆಜ್ಜೆ ನಮಸ್ಕಾರ ಹಾಕ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ನಾನಿವತ್ತು ನಿಮಗೆ ಹೆಜ್ಜೆ ನಮಸ್ಕಾರದ ಸೇವೆಯನ್ನ ಮಾಡ್ತಾ ಇದ್ದೀನಿ ರಾಯರೇ, ನನಗೆ ಈ ರೀತಿಯಾದಂಥ ಒಂದು ತೊಂದರೆ ಇದೆ, ಈ ತೊಂದರೆಯಿಂದ ನನಗೆ ನಿವಾರಣೆ ಆಗಬೇಕು, ಹಾಗಾಗಿ ನಾನು ನಿಮಗೆ ಇವತ್ತು ಹೆಜ್ಜೆ ನಮಸ್ಕಾರದ ಸೇವೆಯನ್ನ ಮಾಡ್ತಾ ಇದ್ದೀನಿ. ದಯಮಾಡಿ ಈ ಸೇವೆಯನ್ನ ನೀವು ಸ್ವೀಕಾರ ಮಾಡಿ ನನ್ನನ್ನ ಈ ಕಷ್ಟದಿಂದ ಪಾರು ಮಾಡಿ ಅಥವಾ ಈ ಒಂದು ತೊಂದರೆಯಿಂದ ಹೊರಗಡೆ ಬರೋದಕ್ಕೆ ನನಗೆ ದಾರಿಯನ್ನ ನೀವು ತೋರಿಸ್ಕೊಡಿ ಅಂತ ಹೇಳಿ ರಾಯರಲ್ಲಿ ನೀವು ಸಂಕಲ್ಪವನ್ನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಆಮೇಲೆ ನೀವು ಪ್ರದಕ್ಷಿಣೆಯನ್ನ ಸ್ಟಾರ್ಟ್ ಮಾಡಬೇಕು. ಪ್ರದಕ್ಷಿಣೆಯನ್ನ ಸ್ಟಾರ್ಟ್ ಮಾಡಿ ಮುಗಿದ ಮೇಲೆ ಮತ್ತೆ ನೀವು ರಾಯರಲ್ಲಿ ಬಂದು ಒಪ್ಪಿಸ್ಬೇಕು ಅದನ್ನ. ನನ್ನ ಪ್ರದಕ್ಷಿಣೆ ಸೇವೆ ಮುಗೀತು ರಾಯರೇ, ನಂದೇನೇ ತಪ್ಪು ಒಪ್ಪುಗಳಾಗಿದ್ರು ಕೂಡ ನೀವು ಇದನ್ನ ಸಮರ್ಪಣೆಯನ್ನ ಮಾಡ್ಕೊಳ್ರಿ. ನೀವು ಸಮರ್ಪಣೆಯನ್ನ ಮಾಡಿಕೊಂಡು ನನಗೆ ನಾನು ಕೇಳ್ಕೊಂಡಿರುವಂಥದ್ದನ್ನ ಅನುಗ್ರಹ ಮಾಡಿ ಅಂತ ಹೇಳಿ ರಾಯರಲ್ಲಿ ನೀವು ಕೇಳ್ಕೊಂಡು ತದನಂತರ ನೀವು ಮಂಗಳಾರತಿ ತಗೊಂಡು ಮಂತ್ರಾಕ್ಷತೆಯನ್ನ ತೆಗೆದುಕೊಂಡು ತೀರ್ಥ ಪ್ರಸಾದ ತೆಗೆದುಕೊಂಡು ಬರಬೇಕು, ಸರಿನಾ? ಯಾವುದೇ ಸೇವೆ ಆಗಲಿ ನೀವು ಸಂಕಲ್ಪವಿಲ್ಲದೆ ಮಾಡಿದಾಗ ನಿಮಗೆ ಅದು ಪ್ರಯೋಜನನೇ ಬರೋದಿಲ್ಲ ಸ್ನೇಹಿತರೆ. ನೀವು ಯಾವಾಗ ರಾಯರಿಗೆ ಸಂಕಲ್ಪವನ್ನು ಮಾಡಿಕೊಂಡು, ರಾಯರಿಗೆ ಅಂತ ಅಲ್ಲ, ಯಾವುದೇ ದೇವರ ವ್ರತಗಳಾದರೂ ಸರಿ, ಪೂಜೆಗಳಾದರೂ ಸರಿ, ವ್ರತಗಳಾದರೂ ಸರಿ, ನೀವು ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡಿದಾಗ ನಿಮಗೆ ಅದು ಹೆಚ್ಚಿನದಾದಂಥ ಅನುಗ್ರಹವನ್ನು ಮಾಡುತ್ತೆ, ಸರಿನಾ? ಈ ಒಂದು ಡೌಟ್ ನಿಮಗೆ ಹೋಯ್ತು ಅಂತ ಅನ್ಕೊಳ್ತೀನಿ. ಮತ್ತೆ ತುಂಬ ಜನ ಏನು ತಪ್ಪು ಮಾಡ್ತೀರಾ ಪ್ರದಕ್ಷಿಣೆ ಸೇವೆ ಅಥವಾ ಸಾರಿ ಪ್ರದಕ್ಷಿಣೆಯಲ್ಲಿ ಸಾಮಾನ್ಯ ತಪ್ಪು ಮಾಡಲ್ಲ, ಹೆಜ್ಜೆ ನಮಸ್ಕಾರದಲ್ಲಿ ತುಂಬ ಜನ ತಪ್ಪು ಮಾಡ್ತೀರಾ. ಏನಂತ ಹೇಳಿದ್ರೆ, ನಾನು ನಿಮಗೆ ಹೇಳೋದು, ನಿಮಗೆ ಮೂರು ಸತಿ ಹೆಜ್ಜೆ ನಮಸ್ಕಾರ ಹಾಕಕ್ಕಾಗದೇ ಇದ್ರೂ ಪರವಾಗಿಲ್ಲ. ಯಾಕಂದರೆ ತುಂಬ ಕಷ್ಟ ಹೆಜ್ಜೆ ನಮಸ್ಕಾರದ ಸೇವೆ ಇದೆಯಲ್ವಾ, ತುಂಬ ಕಷ್ಟ. ಯಾಕಂದರೆ ರಾಯರ ಪ್ರಾಂಗಣ ದೊಡ್ಡದಾಗಿರುತ್ತೆ, ನಿಮಗೆ ಅಷ್ಟು ದೊಡ್ಡದಾಗಿರುವಂತಹ ಪ್ರಾಂಗಣಕ್ಕೆ ನೀವು ಮೂರು ಬಾರಿ ಹೆಜ್ಜೆ ನಮಸ್ಕಾರ ಸೇವೆಯನ್ನು ಮಾಡಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ, ಸರಿನಾ? ತುಂಬ ಈಸಿ ಅಲ್ಲ ಆ ಸೇವೆ ಅದು. ಆದರೆ ಕೆಲವರು ಏನು ಮಾಡ್ತಾರೆ, ನೀವು ಮೂರು ಸತಿ ಹೆಜ್ಜೆ ನಮಸ್ಕಾರದ ಸೇವೆ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಒಂದೇ ಸತಿ ಮಾಡೋಕ್ಕಾದ್ರೂ ಪರವಾಗಿಲ್ಲ, ಸರಿಯಾದ ವಿಧಾನದಲ್ಲಿ ಮಾಡಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ, ಹೆಜ್ಜೆ ನಮಸ್ಕಾರ ಅಂದಾಗ ಇವಾಗ ಇದೊಂದು ಹೆಜ್ಜೆ ಅಂತ ಇಟ್ಕೊಳ್ಳಿ, ಇದ್ರ ಪಕ್ಕದಲ್ಲೇ ಮತ್ತೊಂದು ಹೆಜ್ಜೆ ಇಡಬೇಕು, ಇದ್ರ ಪಕ್ಕದಲ್ಲಿ ಮತ್ತೊಂದು ಹೆಜ್ಜೆ ಇಟ್ಟು ನಮಸ್ಕಾರವನ್ನು ಮಾಡಬೇಕು. ಒಬ್ಬೊಬ್ರು ಏನ್ ಮಾಡ್ತಾರೆ, ಇಲ್ಲಿ ನಿಂತಿರ್ತಾರೆ, ಇಷ್ಟು ದೂರಕ್ಕೆ ಎಗ್ರು ನಿಂತ್ಕೊಂಡು ಹೆಜ್ಜೆ ನಮಸ್ಕಾರ ಮಾಡ್ತಾರೆ. ಆ ಥರ ಮಾಡಬಾರ್ದು. ನಾವು ಹೇಗೆ ಇವಾಗ ನಾವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಲ್ವಾ, ಒಂದು ಹೆಜ್ಜೆಯಿಂದ ಒಂದು ಹೆಜ್ಜೆ ಪಕ್ಕ ಪಕ್ಕ ಇಡದೇ ಇದ್ರು ನೀವು ಒಂದು ಹೆಜ್ಜೆ ನಾರ್ಮಲ್ ಆಗಿ ಎಷ್ಟು ದೂರ ಹೆಜ್ಜೆ ಇಡ್ತೀರಿ ಅಷ್ಟು ದೂರಕ್ಕೆ ಹೆಜ್ಜೆ ಇಟ್ಕೊಂಡು ನಮಸ್ಕಾರ ಮಾಡಬೇಕು. ಹೆಜ್ಜೆ ನಮಸ್ಕಾರ ಮಾಡ್ತಾ ಇದೀವಿ ಅಂತ ಒಂದೊಂದು ಮಾರ್ ಮಾರುದ್ದ ದೂರ ನೀವು ಹೆಜ್ಜೆ ಇಟ್ಕೊಂಡು ನಮಸ್ಕಾರ ಮಾಡೋದ್ರಿಂದ ನಿಮ್ಗೇನು ಫಲ ಸಿಕ್ಕದಿಲ್ಲ ಸ್ನೇಹಿತರೆ. ಯಾಕಂದ್ರೆ ನೀವು ಮೂರು ನಮಸ್ಕಾರ ಮೂರು ಪ್ರದಕ್ಷಿಣೆ ಬರದೇ ಇದ್ರೂ ಪರವಾಗಿಲ್ಲ, ನೀವು ಒಂದೇ ಪ್ರದಕ್ಷಿಣೆ ಬನ್ನಿ, ಸರಿಯಾಗಿ ಆ ಹೆಜ್ಜೆ ನಮಸ್ಕಾರವನ್ನ ಮಾಡ್ರಿ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ಮಾಡ್ತಾ ಇರ್ತೀರಾ ನೀವು, ಆ ಥರ ಮಾಡಿ ತಪ್ಪುಗಳನ್ನು ದಯವಿಟ್ಟು ಮಾಡ್ಕೊಳ್ಬೇಡಿ. ಮತ್ತು ಇನ್ನೊಬ್ರು ಇನ್ನೊಂದು ಏನು ಮಾಡ್ತಾ ಇರ್ತಾರೆ ತಪ್ಪು, ನಾನು ಸಾಮಾನ್ಯವಾಗಿ ಗಮನಿಸಿದ್ದೀನಿ ಅಂದರೆ, ಹೆಜ್ಜೆ ನಮಸ್ಕಾರ ಅಂದರೆ ಪುಟ್ಟ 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 ಹೆಜ್ಜೆ ಇಟ್ಕೊಂಡೇ ಪ್ರದಕ್ಷಿಣೆ ಮಾಡೋದು. ಅದೇನೂ ಪ್ರಯೋಜನ ಇಲ್ಲ ನೀವು ಆ ಥರ ಪ್ರದಕ್ಷಿಣೆ ಮಾಡೋದು. ಅದ್ರ ಬದಲಾಗಿ ನೀವು ಒಂಬತ್ತು ಪ್ರದಕ್ಷಿಣೆ, ಹನ್ನೊಂದು ಪ್ರದಕ್ಷಿಣೆ, ಇಪ್ಪತ್ತೊಂದು ಪ್ರದಕ್ಷಿಣೆ, ನಲವತ್ತೆಂಟು ಪ್ರದಕ್ಷಿಣೆ, ಸಾಧ್ಯ ಆಗೋರು ನೂರ ಒಂದು ಪ್ರದಕ್ಷಿಣೆಯನ್ನು ಹಾಕೊಂಡು ನಮಸ್ಕಾರ ಪ್ರದಕ್ಷಿಣೆ, ನಾರ್ಮಲ್ ಪ್ರದಕ್ಷಿಣೆನೇ ಹಾಕ್ರಿ. ಅದನ್ನ ಬಿಟ್ಟು ಪಕ್ಕ ಪಕ್ಕ ಹೆಜ್ಜೆ ಇಟ್ಕೊಂಡು ಹೆಜ್ಜೆ ಇಟ್ಕೊಂಡು ಪ್ರದಕ್ಷಿಣೆ ಮಾಡೋದಿದೆಯಲ್ಲ, ಏನು ಪ್ರಯೋಜನ ಇಲ್ಲ ನಿಮ್ಗೆ ಅದು ಮಾಡೋದು. ಅದ್ರ ಬದಲಾಗಿ ನೀವು ಮಾಮೂಲಿ ಪ್ರದಕ್ಷಿಣೆನೇ ಒಂಬತ್ತು ಸತಿ ಮಾಡಿ, ನಿಮ್ಗೆ ಅದರಿಂದ ಅನುಗ್ರಹ ಆಗುತ್ತೆ. ಈ ಪಕ್ಕ ಪಕ್ಕ ಹೆಜ್ಜೆ ಇಟ್ಕೊಂಡು ಮಾಡೋದು ನಿಮ್ಗೇನು ಪ್ರಯೋಜನ ಇಲ್ಲ. ಸೊ ಓಕೆನಾ, ನಾನು ತುಂಬ ಸತಿ ಈ ಮಠದಲ್ಲಿ ನೋಡಿದ್ದೀನಿ ಈ ಒಂದು ನಮಸ್ಕಾರದ ಬಗ್ಗೆ. ನೀವು ಯಾರಾದರೂ ನಿಮ್ಮಲ್ಲಿ ಈ ತಪ್ಪುಗಳನ್ನು ಮಾಡ್ಕೊಳ್ತಾ ಇದ್ರೆ ಖಂಡಿತವಾಗ್ಲೂ ತಿದ್ಕೊಳ್ಳಿ ಅಂತ ಹೇಳಿ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ಇಲ್ಲ ನಾನು ಮಾಡೇ ಮಾಡ್ತೀನಿ, ಹಾಗೆ ಮಾಡೋದು ನಾನು ಅಂತ ಹೇಳಿದ್ರೆ ನಿಮ್ಮಿಷ್ಟ. ಓಕೆ, ಅಭಿಷೇಕ ಆಯಿತು, ಕೇಳಿಸ್ತಾ ಇದೆ ಅಮ್ಮ. Thank you, thank you Smita. ನಮಸ್ತೆ ಮೇಡಮ್. ನಮಸ್ತೆ ಸತೀಶ್ ಅವರೇ. ಸುಧಾ ಕೇಳಿಸ್ತಿದೆ, ಓಕೆಪಾ. ಯಾಕಂದರೆ ನಾನು ತುಂಬ ರೇರ್ ಅಲ್ವಾ ಲೈವ್ ಬರೋದು, ಸೊ ನನಗೆ ಗೊತ್ತಿಲ್ಲ ಹೆಂಗೆ ಕೇಳಿಸ್ತಾ ಇದೆ ಇಲ್ವಾ ಅಂತ ಹೇಳಿ ಗೊತ್ತಿಲ್ಲ. ಹಾಗಾಗಿ ಯಾಕಂದರೆ ನಾನೆಲ್ಲ ಮಾತಾಡಿ ನಿಮ್ಗೆ ಕೇಳಿಸ್ಲಿಲ್ಲ ಅಂದರೆ ಏನೂ ಪ್ರಯೋಜನ ಇಲ್ಲ ನಾನು ಲೈವ್ ಮಾಡಿ. ಸೊ ಹಾಗಾಗಿ ಕೇಳಿದೆ ಅಷ್ಟೇ. Thank you so much. ಮತ್ತು ಇನ್ನೊಂದು ಪ್ರಶ್ನೆ ಕೇಳಿದರು. ನಮಸ್ತೆ ಸುಮಾ ಅವರೇ, ನಮಸ್ತೆ. ಇನ್ನೊಂದು ಪ್ರಶ್ನೆ ಕೇಳಿದರು, ಕಳೆದ ತುಂಬ ದಿನದಿಂದ ನನಗೆ ಈ ಪ್ರಶ್ನೆ ಬರ್ತಾಯಿದೆ. ವೀಣಾ ಮೇಡಮ್, ರಾಯರಿಗೆ ಕರ್ಪೂರ ಹಚ್ಚಬಾರ್ದಾ, ಗಂಧದ ಕಡ್ಡಿ ಹಚ್ಚಬಾರ್ದಾ, ಇದ್ರ ವಿಷಯವಾಗಿ ನಮ್ಗೆ ಹೇಳಿ ಅಂತ ಹೇಳಿ. ಇದರ ವಿಷಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಕರ್ಪೂರ ಯಾಕೆ ಹಚ್ಚಬಾರ್ದು ಅಥವಾ ಗಂಧದ ಕಡ್ಡಿ ಯಾಕೆ ಹಚ್ಚಬಾರ್ದು ರಾಯರಿಗೆ ಅಂತ ಹೇಳಿದ್ರೆ, ರಾಯರಿಗೆ ಅಂತ ಅಲ್ಲ, ಸಾಮಾನ್ಯವಾಗಿ ದೇವರಿಗೆ ಇದನ್ನು ಹಚ್ಚಬಾರ್ದು ಅಂತಾನೆ ಹೇಳ್ತಾರೆ. ಯಾಕೆ ಅಂದರೆ ಭಗವಂತ ಅಂದ್ರೇನೆ ಒಂದು ಶುದ್ಧತೆ ಅಂತ. ಶುದ್ಧತೆ ಮೀನ್ಸ್ ತುಂಬ ಶುಚಿತ್ವ. ನಮಗೆ ದೇವರು ಅಂತ ಹೇಳಿದ್ರೆ ಶುಚಿತ್ವ ಅಂತ ಹೇಳಿ ನಾವು ದೇವ್ರಿಗೆ ಮಾಡುವಂಥ ಎಲ್ಲ ಕೆಲಸವನ್ನ ನಾವು ಶುದ್ಧವಾಗಿ ಮಾಡಬೇಕು ಅಂತ ಹೇಳ್ತೀವಿ. ಶುದ್ಧ ಮನಸ್ಸು ಕೂಡ ಶುದ್ಧವಾಗೇ ಇರಬೇಕು, ಶುದ್ಧವಾಗಿ ನಾವು ಆ ಕೆಲಸಗಳನ್ನ ಮಾಡಬೇಕು ಅಂತಾನೆ ಹೇಳ್ತೀವಿ. ಜೊತೆಗೆ ದೇವರಿಗೆ ತರುವಂಥ ಹೂವು ಆಗಿರಬಹುದು, ನೈವೇದ್ಯ ಆಗಿರ್ಬಹುದು, ಹಚ್ಚುವಂಥ ದೀಪ ಆಗಿರಬಹುದು, ಎಲ್ಲವೂ ಕೂಡ ನಮಗೆ ಶುದ್ಧವಾಗಿರಬೇಕು ಅಂತ ಹೇಳ್ತೀವಿ. ದೇವರಿಗೆ ಆಗಲಿ ರಾಯರಿಗೆ ಆಗಲಿ, ಸರಿನಾ, ಶುದ್ಧವಾಗಿರಬೇಕು ಅಂತ ಹೇಳ್ತೀವಿ. ನಿಮಗೆ ಗೊತ್ತಿದೆ ಅಂತ ಅನ್ಕೊಂತೀನಿ, ಗಂಧದ ಕಡ್ಡಿಯನ್ನ ಹೊಸಿಯೋದು, ಈ ಗಂಧದ ಕಡ್ಡಿ ಹೊಸಿಯೋದಿರತ್ತಲ್ಲ, ಇವಾಗಿನ ಕಾಲದಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಕಂಪನಿಯವರೆಲ್ಲ ಒಂದೊಂದು ಫ್ಯಾಕ್ಟ್ರಿಗಳನ್ನ ಮಾಡಿಕೊಂಡು ಆ ಫ್ಯಾಕ್ಟ್ರಿಗಳಲ್ಲಿ ಏನೋ ಒಂದು ಟೆಕ್ನಾಲಜಿಯನ್ನು ಮಾಡಿಕೊಂಡು ಗಂಧದ ಕಡ್ಡಿ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಆದರೆ ಸ್ವಲ್ಪ ನಾವೆಲ್ಲ ಚಿಕ್ಕವರಿದ್ದಾಗೆಲ್ಲ ಈ ಗಂಧದ ಕಡ್ಡಿ ಎಲ್ಲ ನಾನು ನೋಡಿದ್ದೀನಿ, ಕಣ್ಣಲ್ಲೇ ನೋಡಿದ್ದೀನಿ ಇದನ್ನು. ಗಂಧದ ಕಡ್ಡಿ ಎಲ್ಲನೂ ಒಂದು ಮಣೆ ಮೇಲೆ ಹೊಸ್ಬಿಟ್ಟು ಬೀದಿ ಪಕ್ಕದಲ್ಲಿ ಅದನ್ನು ಒಣಗಾಕಿ ಈ ಥರ ಎಲ್ಲ ರೆಡಿ ಮಾಡ್ತಾಯಿದ್ರು ಗಂಧದ ಕಡ್ಡಿನ, ಸರಿನಾ. ಮತ್ತು ಅದರಲ್ಲಿ ನಮಗೆ ತುಂಬ ಕೆಮಿಕಲ್ಸನ್ನು ಹಾಕಿರ್ತಾರೆ, ನಿಮ್ಗೆ ಅದರಿಂದ ಏನು ಪ್ರಯೋಜನ ಇಲ್ಲ. ಹಚ್ಚೋದ್ರಿಂದ ನಮಗೆ ಆ ಹೊಗೆನ ತಗೊಳ್ಳೋದ್ರಿಂದ ತೊಂದರೆ ಆಗುತ್ತೆ ಬಿಟ್ಟರೆ ಬೇರೆ ಏನು ಪ್ರಯೋಜನ ಇಲ್ಲ. ಮತ್ತು ಕರ್ಪೂರ, ಕರ್ಪೂರನೂ ಕೂಡ ಅಷ್ಟೇ ಒಂದು ಆಯಿಲ್ ಮತ್ತು ಒಂದಷ್ಟು ಕೆಮಿಕಲ್ಗಳನ್ನು ಬಳಸಿ ತಯಾರು ಮಾಡ್ತಾರೆ ಕರ್ಪೂರನೂ ಕೂಡ. ನಿಮಗೆ ಅದು ಯಾವುದು ನೈಸರ್ಗಿಕವಾಗಿ ನಮಗೆ ಸಿಕ್ಕೋದಲ್ಲ, ಅಂದರೆ ನಿಸರ್ಗದಿಂದ ನಮಗೆ ಡೈರೆಕ್ಟಾಗಿ ಸಿಗುವಂಥದ್ದಲ್ಲ, ಅದೆಲ್ಲವೂ ಕೂಡ ಕೆಮಿಕಲ್ ಯುಕ್ತವಾದಂಥ ಒಂದು ಪದಾರ್ಥ.
ಭಗವಂತನಿಗೆ ನಾವೇನು ಸಮರ್ಪಣೆ ಮಾಡ್ತೀವಿ ಅದು ಯಾವಾಗಲೂ ಕೂಡ ನೈಜವಾಗಿರಬೇಕು, ನೈಸರ್ಗಿಕವಾಗಿರಬೇಕು, ಶುದ್ಧವಾಗಿರಬೇಕು ಅಂತ ಹೇಳ್ತೀವಿ. ಶುದ್ಧವಾಗಿರೋದು ಅಂದರೆ ಏನನ್ನ ಹಚ್ಬೋದು ಹಾಗಾದರೆ ಅಂತ ಹೇಳಿದ್ರೆ, ಆಕಳಿಂದ ಬರುವಂತಹ ತುಪ್ಪ ಶುದ್ಧವಾಗಿರತ್ತಲ್ವಾ, ಆ ಆಕಳಿಂದ ಬರುವಂತಹ ತುಪ್ಪದಿಂದ ದೀಪವನ್ನು ಹಚ್ಚೋದಾಗಿರ್ಬೋದು, ಅಥವಾ ತುಪ್ಪದ ಬತ್ತಿಗಳನ್ನು ಮಾಡಿಕೊಂಡು, ಇವಾಗ ಹತ್ತಿ ಎಲ್ಲಿಂದ ಬರುತ್ತೆ ನಮಗೆ? ಗಿಡದಿಂದ ಬರುತ್ತೆ. ಆ ಹತ್ತಿಯಿಂದ ನಾವು ಬತ್ತಿಯನ್ನು ಮಾಡಿಕೊಂಡು ಆಕಳಿಂದ ಬರುವಂತಹ ಹಾಲಿಂದ ತೆಗೆದಂತಹ ಬೆಣ್ಣೆ, ತುಪ್ಪದಿಂದ ನಾವು ತುಪ್ಪವನ್ನು ಬಳಸ್ಕೊಂಡು ದೀಪ ಹಚ್ಚೋದು. ಮೇಡಮ್ ನಮಗೆ ಅಷ್ಟು ಅಫೋರ್ಡ್ ಮಾಡೋಕ್ಕೆ ಆಗಲ್ಲ, ನಾವು ಸಾಮಾನ್ಯ ಜನರು, ನಮಗೆ ಪ್ರತಿನಿತ್ಯವಾಗಿ ತುಪ್ಪದ ದೀಪಗಳನ್ನು ಹಚ್ಚೋಕೆ ಸಾಧ್ಯ ಇಲ್ಲ. ಪರವಾಗಿಲ್ಲ ಸ್ನೇಹಿತರೆ, ನಮಗೆ ಕಾಳುಗಳಿಂದ ಬರುವಂಥದ್ದನ್ನು ನಾವು ಎಣ್ಣೆಗಳನ್ನು ಕೂಡ ಬಳಸ್ಕೊಳ್ಬಹುದು. ನಾ ಮರದಿಂದ, ತೆಂಗಿನ ಮರದಿಂದ, ಈಗ ಕಾಯಿಂದ ಏನು ನಾವು ರೆಡಿ ಮಾಡ್ತೀವಿ ತೆಂಗಿನ ಎಣ್ಣೆ, ಅದು ಎಷ್ಟು ಪ್ಯೂರ್ ಆಗಿರುತ್ತಲ್ವ, ಆ ತೆಂಗಿನ ಎಣ್ಣೆಯಿಂದ ತುಪ್ಪವನ್ನು ಹಚ್ಬೋದು. ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಿಮಗೆ, ತುಪ್ಪದಿಂದ ಹಚ್ಚುವಂಥ ದೀಪ ನಿಮಗೆ ಬೇಗ ಫಲವನ್ನು ಕೊಡುತ್ತೆ. ಅಷ್ಟೇ ಸಮ ಪ್ರಮಾಣದಲ್ಲಿ ನೀವು ತೆಂಗಿನೆಣ್ಣೆಯಿಂದ ದೀಪವನ್ನು ಹಚ್ಚಿದಾಗ, ಅಂದರೆ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿದಾಗ ಅಷ್ಟೇ ಶ್ರೇಷ್ಠವಾದ ಫಲ ಕೊಡುತ್ತೆ. ನೀವು ಬೇಕಾದರೆ ಹಚ್ಚಿ ನೋಡಿ ಸ್ನೇಹಿತರೆ, ಒಂದು ಎರಡು ತಿಂಗಳು ನೀವು ತೆಂಗಿನ ಎಣ್ಣೆಯಿಂದ ಹಚ್ಚಿ ನೋಡಿ ದೀಪನ, ನಿಮ್ಮ ಮನೇಲಿ ಎಷ್ಟು ಶಾಂತತ್ವ ಬರುತ್ತೆ, ಎಷ್ಟು ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿ ಇರುತ್ತೆ, ಮತ್ತು ನಿಮ್ಮಲ್ಲಿ ಆ ಪಾಸಿಟಿವ್ ಎನರ್ಜಿ ಇರುತ್ತೆ ಅನ್ನುವಂಥದ್ದನ್ನು ನೀವು ನೋಡಬಹುದು. ತುಪ್ಪಕ್ಕೆ ಒಂದು ಸಮನಾದಂಥ ಒಂದು ಎಣ್ಣೆ ಅಂತ ಹೇಳಿದ್ರೆ ಅದು ಕೊಬ್ಬರಿ ಎಣ್ಣೆ ಸ್ನೇಹಿತರೆ. ಯಾಕಂದರೆ ತುಪ್ಪ ನಾವು ಕಾಮಧೇನುವಿನಿಂದ ಪಡ್ಕೊಳ್ತೀವಿ, ಕೊಬ್ಬರಿ ಎಣ್ಣೆಯನ್ನು ನಾವು ಕಲ್ಪವೃಕ್ಷದಿಂದ ಪಡ್ಕೊಳ್ತೀವಿ. ಎರಡೂ ಕೂಡ ಒಂದೇ ತೂಕ, ನಾವು ತೂಗಿದ್ರೆ ಒಂದೇ ತೂಕ ಬರುತ್ತೆ. ಹಾಗಾಗಿ ಯಾರಿಗೆ ಸಾಧ್ಯ ಆಗುತ್ತೆ ಅವರು ತುಪ್ಪದ ದೀಪಗಳನ್ನು, ತುಪ್ಪದ ಆರತಿಯನ್ನು ಮಾಡ್ರಿ. ನಮಗೆ ತುಪ್ಪದ ಆರತಿ ಮಾಡೋಕ್ಕೆ ಆಗೋದಿಲ್ಲ ಮೇಡಮ್, ಯಾಕಂದರೆ ಎಲ್ರಿಗೂ ಎಲ್ಲ ಆಗೋದಿಲ್ಲ ಸ್ನೇಹಿತರೆ. ನಾವು ಎಲ್ಲರ ಸ್ಥಿತಿಗತಿಗಳನ್ನು ನೋಡಿಕೊಂಡೇ ಹೇಳ್ಕೊಡ್ಬೇಕು, ಯಾವುದನ್ನೇ ಹೇಳ್ಕೊಟ್ರು. ತುಪ್ಪದಿಂದ ಯಾರಿಗಾಗಲ್ಲ, ಕೊಬ್ಬರಿ ಎಣ್ಣೆಯನ್ನು ಬಳಸಿ ಸ್ನೇಹಿತರೆ. ಕೊಬ್ಬರಿ ಎಣ್ಣೆ ನಿಮಗೆ ಇವಾಗ ಅದೂ ತುಪ್ಪದ ರೇಟೇ ಬಂದ್ಬಿಟ್ಟಿದೆ, ಐನೂರ ಐವತ್ತು ರೂಪಾಯಿ ಆಗ್ಬಿಟ್ಟಿದೆ ಕೊಬ್ಬರಿ ಎಣ್ಣೆನೂ ಕೂಡ ಲೀಟರು. ಇವಾಗ ಶುದ್ಧವಾಗಿರೋ ತೊಗೊಳ್ತೀರಾ ನೀವು ಅಂತ ಹೇಳಿದ್ರೆ, I mean K L F ಅಲ್ಲಿ ತೊಗೊಳ್ತೀರಾ ಅಂದರೆ ಐನೂರ ಇಪ್ಪತ್ತ ಮೂರು ರೂಪಾಯಿ ಏನೋ ಆಗಿದೆ, ಹಾಂ ಲೀಟ್ರ್ ಆಗಿದೆ. ಸೊ ನಿಮಗೆ ಅಷ್ಟೇ ಆಗಿದೆ ಕೊಬ್ಬರಿ ಎಣ್ಣೆನೂ ಕೂಡ. ಆ ಕೊಬ್ಬರಿ ಎಣ್ಣೆ ತೊಗೊಳ್ಳೋ ರೇಟಿಗೆ ನಾವು ಇವಾಗ ತುಪ್ಪನೇ ತೊಗೋಬಹುದು, ಆ ರೇಟಿಗೆ ಬಂದಿದೆ ಕೊಬ್ಬರಿ ಎಣ್ಣೆ ನಮಗೆ. ಸೊ ಯಾರಿಗಾದರೂ ಕೊಬ್ಬರಿ ಎಣ್ಣೆ ಮನೆಯಲ್ಲೇ ಮಾಡಿಸ್ಕೊಳ್ಳೋರು ಇರ್ತೀರಲ್ವಾ, ಅಂಥವ್ರು ದೇವರಿಗೆ ತೆಗೆದಿಟ್ಕೊಂಡು ಬಳಸ್ಕೊಳ್ಬೋದು, ಇಲ್ಲ ತುಪ್ಪದ ದೀಪ ಹಚ್ಬೋದು. ಯಾಕೆ ಅಂತ ಹೇಳಿದ್ರೆ ಇದು ಶುದ್ಧವಾಗಿರುತ್ತೆ. ಯಾಕಂದರೆ ಬತ್ತಿನ ನಾವೇ ಮಾಡ್ಕೊಳ್ತೀವಿ ನಮ್ಮ ಕೈಯಲ್ಲಿ, ತುಪ್ಪವನ್ನು ನಾವೇ ಕಾಯಿಸ್ಕೊಳ್ತೀವಿ. ಇಲ್ಲ ಅಂದರೆ ನಂದಿನಿ ತುಪ್ಪ ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ತಿರುಪತಿಯಲ್ಲಿ ನಡೆದಂಥ ಒಂದು ಇನ್ಸಿಡೆಂಟಿಂದ ಗೊತ್ತಾಗಿದ್ದು, ನಂದಿನಿ ತುಪ್ಪದಷ್ಟು ಶ್ರೇಷ್ಠವಾದಂಥ ತುಪ್ಪ ಇಲ್ಲ ಈಗ ಪ್ರೆಸೆಂಟ್ ನಮಗೆ ಸಿಗ್ತಿರುವಂಥ ತುಪ್ಪದಲ್ಲಿ ಅಂತ ಹೇಳ್ಬೋದು. ಸೊ ನಂದಿನಿ ತುಪ್ಪ ನನಗೆ ಗೊತ್ತಿರೋ ಮಟ್ಟಕ್ಕೆ, ಬೇರೆ ಬ್ರ್ಯಾಂಡ್ಗಳ ತುಪ್ಪಗಳು ಶುದ್ಧತೆ ಇರಬಹುದೇನೋ ನಮಗೆ ಗೊತ್ತಿಲ್ಲ, ಬಟ್ ನಮಗೆ ಇವಾಗ ನಾವು ಅದನ್ನೆಲ್ಲ ಲ್ಯಾಬ್ ಟೆಸ್ಟ್ ಮಾಡಿಸಿ ನೋಡೋಕ್ಕಾಗತ್ತಾ ಶುದ್ಧವಾಗಿದೆಯಾ ಅಂತ. ಅಂಥದ್ರಲ್ಲಿ ನಂದಿನಿ ತುಪ್ಪ ನಿಮಗೆ ಶುದ್ಧವಾಗಿದೆ ಅಂತ ಪ್ರೂವ್ ಇರೋದ್ರಿಂದ, ಅಂದರೆ ನಮ್ಮ ತಿಮ್ಮಪ್ಪನಿಗೆ ಮಾಡುವಂಥ ಪ್ರಸಾದಕ್ಕೆ ನಾವು ನಂದಿನಿ ತುಪ್ಪವನ್ನು ಬಳಸ್ತಾರೆ ಅಂದಾಗ ಖಂಡಿತ ಅದು ಶುದ್ಧತೆಯನ್ನು ಪಡ್ಕೊಂಡಿರುತ್ತೆ. ಆ ತುಪ್ಪವನ್ನು ಬಳಸ್ಕೊಂಡು ನೀವು ಖಂಡಿತವಾಗ್ಲೂ ದೇವರಿಗೆ ದೀಪಗಳನ್ನು ಹಚ್ಚಬಹುದು. ಧೂಪ ದೀಪಗಳನ್ನು ಅಂದರೆ ಕರ್ಪೂರ, ಗಂಧದ ಕಡ್ಡಿ ಯಾತಕ್ಕೆ ಬಳಸಬಾರ್ದು ಅಂತ ಹೇಳಿದ್ರೆ ಕಾರಣ ಇದು ಸ್ನೇಹಿತರೆ, ಇನ್ನೇನು ಅಲ್ಲ. ಆದರೆ ಇವಾಗ ಇನ್ನೊಂದು ಏನಂದರೆ ಮಾರ್ಕೆಟ್ಗಳಲ್ಲಿ ನಮಗೆ ಧೂಪಗಳು, ಧೂಪದ ಸ್ಟಿಕ್ಗಳು ಮತ್ತು ಗಂಧದ ಕಡ್ಡಿಗಳೆಲ್ಲನೂ ಕೂಡ ಆರ್ಗ್ಯಾನಿಕಲ್ಲಿ ಸಿಗ್ತಾ ಇದೆ. ಅಂದರೆ ಹಸುವಿನ ಸಗಣಿಯಿಂದ ಮಾಡಿದಂಥ ತುಪ್ಪದ ಬತ್ತಿಗಳಾಗಿರ್ಬೋದು, ಅಂದರೆ ಏನಂತ ಹೇಳ್ತಾರೆ, ಕಪ್ಗಳೆಲ್ಲ ಬರುತ್ತಲ್ವ ಅದು, ಮತ್ತು ಧೂಪದ್ದು ಸ್ಟಿಕ್ಗಳು, ಗಂಧದ ಕಡ್ಡಿಗಳು, ಇದೆಲ್ಲವನ್ನು ಕೂಡ ಆರ್ಗ್ಯಾನಿಕ್ ಆಗಿ ರೆಡಿ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ಅದು ನಮಗೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಬಟ್ ಆರ್ಗ್ಯಾನಿಕಲ್ಲಿ ನಮಗೆ ಪ್ಯೂರ್ ಆಗಿರುತ್ತೆ ಅದು. ಅಂಥದ್ದನ್ನು ತಂದು ನೀವು ಬಳಸಿ, ತೊಂದರೆ ಇಲ್ಲ. ಅದನ್ನು ಹೊರತುಪಡಿಸಿ ಈ ಅಂಗಡಿಗಳಲ್ಲಿ ಸಿಕ್ಕುವಂಥದ್ದು ಶುದ್ಧವಾಗಿರುತ್ತೆ ಅನ್ನೋದು ಖಂಡಿತವಾಗ್ಲೂ ತಪ್ಪು. ಮತ್ತು ಇವಾಗೆಲ್ಲ ತುಂಬ ನಿಮಗೆ ಗೊತ್ತಿದೆ ಎಲ್ಲರಿಗೂ, ಇವಾಗ ಗಾಳಿಗಳೆಲ್ಲ ತೊಗೊಂಡು ಎಷ್ಟು ಪ್ರಾಬ್ಲಮ್ಮು ಅದೆಲ್ಲ ಆಗುತ್ತೆ ಅಂತಂದರೆ ನಾವು ಅದನ್ನು ದೇವ್ರಿಗೆ ಬಳಸಬಾರ್ದು ಅನ್ನೋದು ಅಷ್ಟೇ ಇದರಲ್ಲಿ ಲಾಜಿಕ್ ಇರೋದು. ಅದು ಬಿಟ್ಟರೆ ನಿಮ್ಗೆ ಅದನ್ನು ಹಚ್ಚಬಾರ್ದು ಅಂತ ಅಲ್ಲ. ಈ ಥರ ಶುದ್ಧವಾಗಿರೋದಿಲ್ಲ. ಅದ್ರ ಬದಲಾಗಿ ನಾವು ತುಪ್ಪದ ದೀಪ ಮತ್ತು ಕೊಬ್ಬರಿ ಎಣ್ಣೆಯಿಂದ ಹಚ್ಚಿದಂಥ ದೀಪಗಳನ್ನೇ ಹಚ್ಚಿದ್ರೆ ಸಾಕು ನಿಮಗೆ, ನಾವು ಅದನ್ನು ಹಚ್ಚಲೇಬೇಕಂತ ಇಲ್ಲ. ಇದು ಅಷ್ಟೇ ವಿಷಯ ಇದರಲ್ಲಿರೋದು, ಅದನ್ನು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ರಾಯರಿಗೆ ಅಂದಾಗ ತುಪ್ಪದ ದೀಪನೇ ಶ್ರೇಷ್ಠತೆ, ಸರಿನಾ? ಸೊ ಹಾಗಾಗಿ ತುಪ್ಪದ ದೀಪ ಹಚ್ಚುವಂಥವ್ರೆ ಹಚ್ಚಿ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿ. ಓಕೆ, ನೆಕ್ಸ್ಟು ಚಾಂದಿನಿಯವರು ರಾಯರಿದ್ದಾರೆ. ಹೌದು, ರಾಯರು ಖಂಡಿತವಾಗ್ಲೂ ಇದ್ದಾರೆ. Thank you Pandu Nayak ಅವರೇ. ತುಂಬ ದಿನ ಆಯಿತು ನಾನು ವಿಡಿಯೋ ಮಾಡಿ, ಖಂಡಿತ ವಿಡಿಯೋಗಳನ್ನು ಮಾಡೋಕ್ಕಾಗ್ತಾ ಇರಲಿಲ್ಲ. ಓಕೆ, ಮತ್ತು ಗೀತಾ ಅವರೇ ನಮಸ್ತೆ. ಗೀತಾ ಅವರೇ. ಸ್ಮಿತಾ ಅವರು, ಅಮ್ಮ ನನ್ನ ಗಂಡನ ಆರೋಗ್ಯ ಮತ್ತು ನನ್ನ ಆರೋಗ್ಯ ಸುಮಾರು ಇಪ್ಪತ್ತು ದಿನಗಳಿಂದ ಸರಿಯಾಗಿಲ್ಲ ಅಮ್ಮ, ಅದಕ್ಕಾಗಿ ನಾನು ರಾಯರ ಯಾವ ಸೇವೆ ಮಾಡಲಿ ಅಮ್ಮ, ನನಗೆ ಕಾಲು ನೋವು ತುಂಬ ಇದೆ, ಅದಕ್ಕೋಸ್ಕರ ತುಂಬ ಕಷ್ಟ ಆಗ್ತಿದೆ. ಸ್ನೇಹಿತರೆ ಏನು ಗೊತ್ತಾ, ತುಂಬ ಜನ ನಿನ್ನೆಯಿಂದನೂ ನಂಗೊಂದು ಇಬ್ಬರು ಮೂರು ಜನ ಕಾಲ್ ಮಾಡಿದರು, ಯಾಕಂದರೆ ನಾನು ನಂಬರ್ ಹಾಕಿದ್ದೀನಿ ಹಾಗಾಗಿ. ವೀಣಾ ಮೇಡಮ್ ಇದಕ್ಕೇನು ಪೂಜೆ ಮಾಡೋದು, ಇದಕ್ಕೇನು ಪೂಜೆ ಮಾಡೋದು ಅಂತ ಕೇಳ್ತಾ ಇರ್ತಾರೆ. ಯಾವುದೇ ಪೂಜೆಯನ್ನು ನೀವು ಮಾಡಿ, ಸರಿನಾ, ಒಂದು ನಿಮಗೆ ಅದನ್ನು ಮಾಡೋಕ್ಕೆ ಆಗತ್ತಾ ಅದನ್ನು ತಿಳ್ಕೊಳ್ಳಿ. ಯಾಕಂದರೆ ಎಲ್ರಿಗೂ ಎಲ್ಲ ಪೂಜೆ ಮಾಡೋಕ್ಕಾಗಲ್ಲ. ಕೆಲವೊಬ್ರಿಗೆ ನಾವು ನಲವತ್ತೆಂಟು ದಿನದ ಪೂಜೆ ಹೇಳ್ತೀವಿ, ನಲವತ್ತೆಂಟು ದಿನದ ಪೂಜೆನ ಅವ್ರ ಮನೆಯಲ್ಲಿ ಮಾಡಲಿಕ್ಕೆ ಅನುಕೂಲ ಇರೋದಿಲ್ಲ. ಕೆಲವರಿಗೆ ಹನ್ನೊಂದು ದಿನದ ಹೇಳ್ತೀವಿ, ಅದು ಅನುಕೂಲ ಇರೋದಿಲ್ಲ. ಕೆಲವೊಂದು ಕೆಲವೊಬ್ಬರಿಗೆ ನಲವತ್ತೆಂಟು ವಾರದ ಪೂಜೆ ಹೇಳ್ತೀವಿ, ಅದು ಕೂಡ ಅನುಕೂಲ ಇರೋದಿಲ್ಲ. ಈ ರೀತಿಯಾಗಿ ನಿಮಗೆ ಯಾವ್ದು ಅನುಕೂಲ ಆಗಿರುತ್ತೆ, ಮಾಡೋಕ್ಕೆ ಅನುಕೂಲ ಯಾವುದಿರುತ್ತಲ್ವಾ, ಆ ಪೂಜೆಗಳನ್ನು ಮೊದಲು ನೀವು ಚಾಯ್ಸ್ ಮಾಡ್ಕೊಳ್ಳಿ, ಸರಿನಾ? ನನ್ನ Rayara Bhaktarellaru Banni YouTube ಚಾನಲ್ ಆಗಿರೋ ಆಗಿರಬಹುದು ಅಥವಾ ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಸಾಕಷ್ಟು ವೀಡಿಯೋಸ್ಗಳನ್ನು ನಾನು ಹಾಕಿದ್ದೀನಿ ಪೂಜೆಗಳ ಬಗ್ಗೆ. ಆ ಪೂಜೆಗಳ ಬಗ್ಗೆ ನೋಡ್ಕೊಳ್ಳಿ. ನಿಮಗೆ ಯಾವುದು ಮಾಡೋಕ್ಕಾಗತ್ತೆ ಮೊದಲನೇದಾಗಿ ಅದನ್ನು ನೀವು ಗುರುತು ಮಾಡ್ಕೊಳ್ಳಿ. ಮಾಡೋಕ್ಕಾಗುವಂಥ ಪೂಜೆಯನ್ನು ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ತೊಂದರೆ ಇರಲಿ ಸ್ನೇಹಿತರೆ, ಆರೋಗ್ಯದ ತೊಂದರೆ ಇರಲಿ, ಮದುವೆ ತೊಂದರೆ ಇರಲಿ, ಅಥವಾ ಮಕ್ಕಳ ವಿಷಯವಾಗಿರಲಿ, ಅಥವಾ ಯಜಮಾನರ ವಿಷಯವಾಗಿರಲಿ, ಎಂಥದ್ದೇ ವಿಷಯ ಇರಲಿ, ಅದನ್ನು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಪೂಜೆಗೆ ನೀವು ಆ ವ್ರತವನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಈ ಸಂಕಲ್ಪವನ್ನು ನೀವು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು. ಪರ್ಟಿಕ್ಯುಲರ್ ಆಗಿ ಒಂದೊಂದು ಪ್ರಾಬ್ಲಮ್ಗೆ ಒಂದೊಂದು ಪೂಜೆ ಅಂತ ಅಲ್ಲ, ಯಾವುದೇ ಪ್ರಾಬ್ಲಮ್ ಇರಲಿ ನೀವು ಪೂಜೆಯನ್ನು ಮಾಡುವಾಗ ಸಂಕಲ್ಪವನ್ನು ಆ ಪ್ರಾಬ್ಲಮ್ಗೆ ನೀವು ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಮತ್ತೆ ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಪೂಜೆಯನ್ನು ಸ್ಟಾರ್ಟ್ ಮಾಡಿ ಒಂದು ವ್ರತವನ್ನು ನಾನು ಹೇಳ್ತೀನಿ ಒಂದು ವಿಡಿಯೋದಲ್ಲಿ ಅಂತ ಹೇಳಿದಾಗ ಒಂದಷ್ಟು ಕಮೆಂಟ್ ಬಂದಿರುತ್ತೆ, ವೀಣಾ ಮೇಡಮ್ ನಾವು ನಾನ್ ವೆಜ್ ತಿನ್ಬೋದಾ, ನಮ್ಮ ಮನೇಲಿ ತಿನ್ನಲ್ಲ, ನಮ್ಮ ಮನೇಲಿ ತಿಂತಾರೆ, ನಮ್ಮ ಮನೇಲಿ ಬಿಡೋಕ್ಕಾಗಲ್ಲ, ನಾನು ನನಗೂ ಬಿಡೋಕ್ಕಾಗಲ್ಲ, ಅದನ್ನು ತಿನ್ಬಹುದಲ್ವಾ, ಮತ್ತು ಇನ್ನೊಂದಷ್ಟು ಜನ ನನಗೆ ಊರಿಗೆ ಹೋಗೋದಿರುತ್ತೆ, ಮಧ್ಯದಲ್ಲಿ ಒಂದಿನ ನಾನು ಸ್ಕಿಪ್ ಮಾಡಬಹುದಲ್ವಾ, ಈ ಥರದೆಲ್ಲ ರೀಸನ್ಗಳು ಹೇಳ್ತಾರೆ. ಮೊದಲನೇದಾಗಿ ಒಂದು ವ್ರತವನ್ನು ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಒಳಿತಿಗಾಗಿ ನೀವು ವ್ರತಗಳನ್ನ ಮಾಡ್ತಾ ಇರ್ತೀರಾ. ನಿಮ್ಮ ಒಳಿತಿಗಾಗಿ, ಇಲ್ಲಿ ಯಾರ ಒಳಿತಿಗಾಗೂ ನೀವು ವ್ರತಗಳನ್ನ ಪೂಜೆಗಳನ್ನ ಮಾಡಲ್ಲ. ನಾವು ಮಾಡೋದು ಯಾರು ಯಾರಿಗೋಸ್ಕರ? ನಾವು ಮಾಡೋದು ನಮಗೋಸ್ಕರನೇ ಹೊರತಾಗಿ ಬೇರೆಯವ್ರಿಗೋಸ್ಕರ ನಾವು ಮಾಡಲ್ಲ ಅಲ್ವಾ? ಯಾವಾಗ ನಾವು ಎಲ್ಲವನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀವಿ, ಈಗ ಒಂದು ಊಟ ಆಗಿರ್ಬಹುದು ಅಥವಾ ಎಲ್ಲೋ ಹೋಗೋದಾಗಿರ್ಬಹುದು, ದೇವ್ರಿಗಿಂತ ದೊಡ್ಡದಲ್ಲ ಅಲ್ವಾ? ರಾಯರಿಗಿಂತ ದೊಡ್ಡದಿರುತ್ತಾ ಅದು ನಿಮ್ಗೆ? ಮತ್ತೆ ಒಂದು ಊಟಗಳನ್ನ ಮಾಡೋದಾಗಿರ್ಬಹುದು, ರಾಯರಿಗಿಂತ ದೊಡ್ಡದಿರುತ್ತಾ? ನಿಮ್ಗೆ ಆ ರೀತಿ ಊಟಗಳನ್ನ ಬಿಡಕ್ಕಾಗಲ್ಲ, ಮತ್ತೊಂದು ಮಾಡೋಕ್ಕಾಗಲ್ಲ ಅಂದ್ರೆ ನೀವು ಇದನ್ನ ಮಾಡಕ್ಕೆ ಹೋಗ್ಬೇಡಿ. ಇಲ್ಲ ನಮ್ಗೆ ಬೇಕೇ ಬೇಕು ಈ ವರ ಅಂತ ಹೇಳೋದಾದ್ರೆ ನೀವು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ಬೇಕು. ನಾವು ಭಗವಂತನಿಗೋಸ್ಕರ ಯಾವುದನ್ನಾದ್ರೂ ತ್ಯಾಗ ಮಾಡ್ಲಿಕ್ಕೆ ರೆಡಿ ಇರ್ಬೇಕೇ ಹೊರತು ಭಗವಂತನಿಗೆ ನಾವು ಏನು ಕೊಡ್ತಾ ಇಲ್ಲ ಇಲ್ಲಿ. ನಾವು ನಾವು ಮಾಡ್ತಾ ಇರೋದು ನಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿಕ್ಕೆ. ರಾಯರಿಗೆ ಅಥವಾ ದೇವರಿಗೆ ನಮ್ಮಿಂದ ಏನೋ ಪ್ರಯೋಜನ ಇಲ್ಲ ಸ್ನೇಹಿತರೆ, ನಮಗೆ ಪ್ರಯೋಜನ ಆಗತ್ತೆ ಇದರಿಂದ ಹೊರತಾಗಿ ಅವ್ರಿಗೆ ನಾವು ವ್ರತ ಮಾಡಿ ಏನು ಪ್ರಯೋಜನ ನಾವು ತಂದ್ಕೊಡ್ಬೇಕಾಗಿಲ್ಲ. ಅವ್ರಿಗೆ ಹಶುವಾಗ್ತಾ ಇದೆ ಅನ್ನೋದಕ್ಕೆ ನಾವು ನೈವೇದ್ಯ ಇಡ್ಬೇಕಾಗಿಲ್ಲ. ನಾವು ನಮ್ಮ ಭಕ್ತಿ ಸಮರ್ಪಣೆಗೋಸ್ಕರ ನೈವೇದ್ಯವನ್ನ ಇಡ್ತಾ ಇದ್ದೀವಿ. ಅವ್ರಿಗೆ ಹಸುವಿಗೆ ನೀಗ್ಸುವಂತ ಕೆಲಸ ನಾವೇನ್ ಮಾಡ್ತಾ ಇಲ್ಲ. ಅವ್ರಿಗೆ ಬೇಕಾಗೇ ಇಲ್ಲ. ನಮ್ಮ ಪೂಜೆ ಆಗ್ಲಿ, ನಮ್ಮ ನೈವೇದ್ಯ ಆಗ್ಲಿ, ನಮ್ಮ ಪ್ರಾರ್ಥನೆ ಆಗ್ಲಿ, ಇದೆಲ್ಲ ದೇವ್ರಿಗೆ ಬೇಡ. ನಮಗ್ ಬೇಕು ಅಂದಾಗ ಖಂಡಿತ ನಾವು ಆ ಕಟ್ಟುನಿಟ್ಟು ಪಾಲನೆಯನ್ನ ನಾವು ಮಾಡ್ಬೇಕು, ಬಿಡ್ಬೇಕು. ಒಂದಷ್ಟು ದಿನ ಊಟಗಳನ್ನ ಬಿಡ್ಬೇಕು, ಒಂದಷ್ಟು ವಿಷಯಗಳನ್ನ ಬಿಡ್ಬೇಕು, ಜೊತೆಗೆ ಆ ನಿದ್ದೆಯನ್ನ ಬಿಡ್ಬೇಕು. ಯಾವಾಗ್ಲೂ ಹೇಳ್ತಾರಲ್ವಾ, ನಾವೇನಾದ್ರೂ ಜೀವನದಲ್ಲಿ ಸಾಧನೆ ಮಾಡ್ಬೇಕು ಅಂದ್ರೆ ತ್ಯಾಗವನ್ನ ಮಾಡ್ಬೇಕು. ನಾವ್ ಯಾವಾಗ ಎಲ್ಲವನ್ನೂ ತ್ಯಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅವಾಗ ಖಂಡಿತ ಭಗವಂತನೂ ನಮ್ಗೆ ಅನುಗ್ರಹ ಮಾಡ್ತಾನೆ. ನಾವ್ ಏನು ಮಾಡಲ್ಲ, ನಮ್ಗೆಲ್ಲ ಅನುಗ್ರಹ ಆಗ್ಬೇಕು ಅಂದ್ರೆ ಖಂಡಿತ ಆಗಲ್ಲ ಸ್ನೇಹಿತರೆ. ನೀವು ಆ ಥರ ವ್ರತಗಳನ್ನ ಮಾಡ್ತಿದ್ದೀರಾ ಅಂದ್ರೆ ಒಂದೆರಡು ದಿನ ಪೋಸ್ಟ್ಪೋನ್ ಮಾಡಿ ಊರಿಗೆ ಹೋಗೋದು, ಊರಿಗೆ ಹೋಗೋದು ಪೋಸ್ಟ್ಪೋನ್ ಮಾಡಿ. ಇಲ್ಲ ಅಂದ್ರೆ ನೀವು ಅದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದ ಮೇಲೆ ವ್ರತಗಳನ್ನ ಪ್ರಾರಂಭ ಮಾಡಿ. ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ವ್ರತಗಳನ್ನ ಮಾಡಿ. ಮತ್ತೆ ತುಂಬ ಜನ ಕೇಳ್ತಾ ಇರ್ತೀರಾ, ವೀಣಾ ಮೇಡಮ್ ನಾವು ಹೊರಗಡೆ ಆದಾಗ ಹೆಣ್ಮಕ್ಳು ಏನ್ ಮಾಡೋದು? ಹೊರಗಡೆ ಆದಾಗ ನಾವು ತುಂಬ ದೀರ್ಘಕಾಲವಾದಂಥ ಒಂದು ವ್ರತಗಳನ್ನ, ಅಂದರೆ ನಲವತ್ತೆಂಟು ದಿನದ್ದಾಗಿರಬಹುದು, ಇಪ್ಪತ್ತೊಂದು ದಿನ ಆಗಿರಬಹುದು, ಇಪ್ಪತ್ತೊಂದು ದಿನ ಸಾಮಾನ್ಯ ಮಾಡಬಹುದು. ನಿಮ್ಮ ಪೀರಿಯಡ್ಸನ್ನು ಮುಗಿಸ್ಕೊಂಡು ನೀವು ಸ್ಟಾರ್ಟ್ ಮಾಡಿದ್ರೆ ಇಪ್ಪತ್ತೊಂದು ದಿನ ಯಾವುದೇ ತೊಂದರೆ ಇಲ್ಲದೆ ಕಂಪ್ಲೀಟ್ ಮಾಡಬಹುದು. ಆದರೆ ಈ ನಲವತ್ತೆಂಟು ದಿನದ್ದು, ನಲವತ್ತೆಂಟು ವಾರದ್ದು ಈ ಥರದ್ದೆಲ್ಲ ವ್ರತಗಳು, ದೊಡ್ಡ ದೊಡ್ಡದ ವ್ರತಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಅಂಥವ್ರು ಏನು ಮಾಡ್ಬೋದು ಅಂದರೆ, ನಮ್ಮ ಪೀರಿಯಡ್ಸ್ ಇದ್ದಾಗ ನಾಲ್ಕು ದಿನ ಪೂಜೆ ಮಾಡಬಾರ್ದು. ಐದನೇ ದಿನ ನಿಮಗೆ ಮುಟ್ಟು ನಿಂತಿದೆ ಅಂತ ಹೇಳಿದ್ರೆ ಐದನೇ ದಿನ ನೀವು ತಲೆ ಸ್ನಾನ ಮಾಡಿಕೊಂಡು ಪ್ರಾರಂಭ ಮಾಡ್ಕೊಳ್ಬಹುದು. ಯಾವಾಗ ಮುಟ್ಟು ನಿಂತಿದ್ರೆ ಮಾತ್ರ, ಇಲ್ಲ ಅಂದರೆ ಐದನೇ ದಿನನೂ ಪೂಜೆ ಮಾಡೋಂಗಿಲ್ಲ ಸ್ನೇಹಿತರೆ. ನೀವು ಐದನೇ ದಿನ ನಿಮಗೆ ಮುಟ್ಟು ನಿಂತಿದೆ ಅಂದರೆ ಮಾತ್ರನೇ ಪ್ರಾರಂಭ ಮಾಡಬೇಕು. ಐದನೇ ದಿನ ತಲೆ ಸ್ನಾನ ಮಾಡ್ಕೊಂಡು ಐದನೇ ದಿನದಿಂದ ನೀವು ಪೂಜೆಯನ್ನು ಮಾಡಬಹುದು. ಇಲ್ಲ ಅಂದರೆ ನೀವು ಮುಟ್ಟು ಎಲ್ಲಿಗೆ ನಿಲ್ಲುತ್ತೆ ಆ ದಿನ, ಆ ನೆಕ್ಸ್ಟ್ ದಿನ ನೀವು ತಲೆಗೆ ಸ್ನಾನವನ್ನು ಮಾಡಿಕೊಂಡು ಪೂಜೆಗಳನ್ನು ಪ್ರಾರಂಭ ಮಾಡ್ಕೊಳ್ಬೋದು. ವ್ರತಾನೂ ಅಷ್ಟೆ, ಆ ದಿನ ನಿಮ್ಗೇನು ಕೌಂಟ್ ಆಗಲ್ಲ, ಮತ್ತೆ ತೊಂದರೆನೂ ಏನಾಗಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಅದು ನೈಸರ್ಗಿಕವಾಗಿ ಇರೋ ತೊಂದರೆ ಆಗಿರೋದ್ರಿಂದ ದೇವರು ಕೂಡ ನಿಮಗೆ ಯಾವುದೇ ರೀತಿ ಶಾಪ ಕೊಡ್ತಾನೆ ಅಥವಾ ಮತ್ತೊಂದು ಅದೆಲ್ಲ ಏನೂ ಇರೋದಿಲ್ಲ. ಸರಿನಾ? ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಯಾಕಂದರೆ ಇದೊಂದು ಕಾಮನ್ ಪ್ರಶ್ನೆ ನಮ್ಮ ಒಂದು ಚಾನಲಲ್ಲಾಗಿರ್ಬೋದು ಅಥವಾ ಯಾವ್ದಾದ್ರು ವೀಡಿಯೋಗಳು ಹಾಕಿದಾಗ ಒಂದು ಕಾಮನ್ ಪ್ರಶ್ನೆ ಸ್ನೇಹಿತರೆ. ಮತ್ತು ನೆಕ್ಸ್ಟು Latha madam, hi madam, ನಮಸ್ಕಾರ. ನಮಸ್ತೆ ಲತಾ ಮೇಡಮ್. ನೆಕ್ಸ್ಟು ಅಮ್ಮ ಅವರು, ನಿಮ್ಮ ಧ್ವನಿಯಲ್ಲಿ ರಾಯರ ಸ್ತೋತ್ರಗಳನ್ನು ಹೇಳಿ. ಖಂಡಿತವಾಗ್ಲೂ ಹೇಳೋಣ ಅಕ್ಕ. ನೀವು ರಾಯರ ಪೂರ್ಣಬೋಧ ಸ್ತೋತ್ರ ತುಂಬ ಚೆನ್ನಾಗಿ ಹಾಡಿದ್ದೀರಾ, ಪ್ರತಿನಿತ್ಯ ನಾನು ನಮ್ಮ ಮನೆಯಲ್ಲಿ ಕೇಳ್ತೀನಿ. ಹೌದು, ರಾಯರ ಪೂರ್ಣಬೋಧ ಸ್ತೋತ್ರ ಇದೆಯಲ್ಲ, ತುಂಬ ವಿಶೇಷವಾದಂಥ ಒಂದು ಸ್ತೋತ್ರ ಸ್ನೇಹಿತರೆ. ಈ ಸ್ತೋತ್ರವನ್ನು ಯೂಟ್ಯೂಬ್ ಚಾನಲಲ್ಲಿ ಒಂದು ಹೆಣ್ಮಗಳಾಗಿ ನಾನೇ ಫಸ್ಟ್ ಹಾಡಿದೆ ಅನಿಸುತ್ತೆ. ಅದಾದಮೇಲೆ ತುಂಬ ಜನ ಇದಕ್ಕೆ ಅಪೋಸ್ ಮಾಡಿದ್ರು, ಹೆಣ್ಮಗಳು ಪೂರ್ಣಬೋಧ ಸ್ತೋತ್ರವನ್ನು ಹೇಳಬಾರ್ದು ಹಾಗೆ ಹಿಂಗೆ ಅಂತ. ಬಟ್ ನಾನು ತುಂಬ ವರ್ಷಗಳಿಂದ ಪೂರ್ಣಬೋಧ ಸ್ತೋತ್ರವನ್ನು ಪಾರಾಯಣ ಮಾಡ್ಕೊಂಬಂದ ಇದ್ದೀನಿ ಬರ್ತಾ ಇದ್ದೀನಿ. ನನಗೆ ಖಂಡಿತವಾಗ್ಲೂ ಯಾವುದೇ ತೊಂದರೆ ಆಗಿಲ್ಲ ಈ ಸ್ತೋತ್ರದಿಂದ. ಮತ್ತು ತುಂಬ ವಿಶೇಷವಾದಂಥ ಅನುಗ್ರಹವನ್ನು ನಾವು ಈ ಸ್ತೋತ್ರದಿಂದ ಪಡ್ಕೊಳ್ತೀವಿ ಅಂತಾನೇ ಹೇಳಬಹುದು. ಮತ್ತು ಈ ಸ್ತೋತ್ರದಲ್ಲಿ ಎಲ್ಲೂ ಕೂಡ ನಮಗೆ ಹೆಣ್ಮಕ್ಳು ಹೇಳಬಾರ್ದು ಈ ಸ್ತೋತ್ರ ಅಂತ ಖಂಡಿತ ಇಲ್ಲ. ಬಟ್ ಯಾರಿಗಾದ್ರೂ ಆ ರೀತಿ ಮೆಂಟಲಿ ಮೆಂಟಾಲಿಟಿ ಇದ್ದರೆ, ಅಂದರೆ ನಾವು ಹೆಣ್ಮಕ್ಳು ಹೇಳಬಾರ್ದಂತೆ, ನಾವು ಹೇಳಬಾರ್ದು, ನಾವು ಹೇಳಲ್ಲ ಅನ್ನೋರಿದ್ರೆ ಖಂಡಿತ ಇದು ಸ್ವಾಗತಾರ್ಹ. ಇದೆಲ್ಲ ನಿಮ್ಮ ನಿಮ್ಮ ಪರ್ಸ್ನಲ್ಗೆ ಬಿಟ್ಟಂಥದ್ದು. ಆದರೆ ನನಗೆ ಹೇಳಬೇಡಿ ಅಂತ ಮಾತ್ರ ಯಾರಿಗೂ ಹೇಳಿ ಯಾರು ಹೇಳಬೇಡಿ. ನಾನು ಖಂಡಿತ ಅದನ್ನು ಬಿಡೋದಿಲ್ಲ, ನಾನು ಹೇಳೇ ಹೇಳ್ತೀನಿ ನಾನು ಪೂರ್ಣಬೋಧ ಸ್ತೋತ್ರವನ್ನು. ಯಾಕಂದರೆ ರಾಯರ ಮುಂದೆ ಕೂತ್ಕೊಂಡು ಅಂತ ಅಲ್ಲ, ನಾನು ಸದಾ ಕಾಲ ನನ್ನ ಮನಸ್ಸಲ್ಲಿ ಹೇಳ್ಕೊಳ್ತಾ ಇರ್ತೀನಿ. ನಂಗೆ ಏನಾದರೂ ಅನ್ನಿಸ್ತಾ ಇದೆ ಅಥವಾ ಏನೋ ಒಂಥರ ಅನ್ಈಸಿ ಫೀಲ್ ಆಗ್ತಾ ಇದೆ, ನೆಗೆಟಿವ್ ಫೀಲ್ ಆಗ್ತಾ ಇದೆ ನನಗೆ ಅಂದರೆ ಖಂಡಿತ ನಾನು ರಾಯರ ಪೂರ್ಣಬೋಧ ಸ್ತೋತ್ರವನ್ನು ಹೇಳ್ಕೊಳ್ತೀನಿ. ನನಗೊಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಆವಾಗ, ಖಂಡಿತ ಇದು ಸತ್ಯ. ನನಗೊಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ನಾನು ಪೂರ್ಣದ ಪೂರ್ಣಬೋಧ ಸ್ತೋತ್ರವನ್ನು ಇವತ್ತು ನಿನ್ನೆಯಿಂದ ಅಲ್ಲ, ವರ್ಷಾನುಗಟ್ಲೆಯಿಂದ ನಾನು ಹೇಳ್ಕೊಂಡು ಬರ್ತಾ ಇದ್ದೀನಿ. ನನಗೆ ಯಾವುದೇ ತೊಂದರೆ ಇದುವರೆಗೂ ಆಗಿಲ್ಲ, ಮುಂದೆನೂ ಆಗಲ್ಲ. ಯಾಕಂದರೆ ರಾಯರಿಗೋಸ್ಕರ ನಾನು ಮಾಡುವಂಥ ಯಾವುದೇ ಸೇವೆ ರಾಯರು ನಮಗೆ ಕೆಟ್ಟದ್ದು ಮಾಡಲ್ಲ ಸ್ನೇಹಿತರೆ. ಒಂದು ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಮಗೆ ಕೆಟ್ಟದಾಗಲ್ಲ. ಎಲ್ಲಿ ಸ್ನೇಹಿತರೆ ಪೂಜೆ ಮಾಡೋದ್ರಿಂದ, ಶ್ಲೋಕಗಳನ್ನು ಹೇಳೋದ್ರಿಂದ ಕೆಟ್ಟದಾಗತ್ತಾ? ಕೆಟ್ಟದಾಗಲ್ಲ, ಖಂಡಿತ ಆಗಲ್ಲ. ನಾನು ಹೇಳೇ ಹೇಳ್ತೀನಿ, ತೊಂದರೆ ಇಲ್ಲ, ನಂಗಂತೂ ತೊಂದರೆ ಇಲ್ಲ. ನಿಮಗೆ ಹೇಳೋಕ್ಕೆ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಹೇಳಿ. ಬಟ್ ನಿಮಗೆ ಆ ಥರ ಮನಸ್ಸಲ್ಲಿದೆ, ಹೆಣ್ಮಕ್ಳು ಹೇಳಬಾರ್ದಂತೆ ಅಂತ ಮನಸ್ಸಲ್ಲಿದೆ ಅಂತ ಹೇಳಿದ್ರೆ ಖಂಡಿತ ನಾನು ನಿಮಗೆ ಬಲವಂತ ಮಾಡೋದಿಲ್ಲ. ನೆಕ್ಸ್ಟ್ ಉಮಾ ಶಂಕರಿ ಅವರು, ನನ್ನ ಮಗಳಿಗೆ ಮಗು ಆಗಿಲ್ಲ, ಫೈವ್ ಇಯರ್ಸ್ ಆಗಿದೆ, ಮ್ಯಾರೇಜ್ ಆಗಿ ಇನ್ನೂ ಆಗಿಲ್ಲ, ಪ್ಲೀಸ್ ಪೂಜೆ ಇದ್ದರೆ ಹೇಳಿಕೊಡಿ ಮೇಡಮ್. ಓಕೆ, ನಮ್ಮ ನಮ್ಮ ಪರಿಮಳಾಚಾರ್ಯದಲ್ಲಿ ರಾಯರಿಗೆ ಗಂಧದ ಒಂದು ಬೊಟ್ಟನ್ನು ಇಡುವಂಥ ಒಂದು ಸೇವೆ ಇದೆ, ಅದನ್ನು ಮಾಡಿ. ಮತ್ತು ಈ ವಿಡಿಯೋದಲ್ಲಿ ಏಳು ದಿನದ ಒಂದು ಸೇವೆ ಹೇಳಿದ್ದೀನಿ, ಅದನ್ನು ಕೂಡ ನೀವು ಮಾಡಿ. ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಈ ರೀತಿಯಾಗಿ ನನ್ನ ಮಗಳಿಗೆ ಬೇಕು ಅಂತ. ಮತ್ತು ನೀವು ಮಾಡೋದಕ್ಕಿಂತ ನಿಮ್ಮ ಮಗಳ ಕೈಲಿ ಮಾಡಿಸಿ. ಯಾವಾಗಲೂ ಯಾರಿಗೆ ತೊಂದರೆ ಇರುತ್ತೆ ಅವರು ಪೂಜೆಗಳನ್ನು ಮಾಡಬೇಕು. ಇವಾಗ ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಮಗಳಿಗೆ ಮದುವೆ ಆಗಬೇಕು, ಮಗಳಿಗೆ ಜಾಬ್ ಸಿಗಬೇಕು ಅಂತ ಅಂದ್ಬಿಟ್ಟು ತಾಯಂದ್ರು ಪೂಜೆಗಳನ್ನು ವ್ರತಗಳನ್ನು ಮಾಡೋದು. ಮಾಡಬಾರ್ದು, ಮಾಡಬೇಡಿ ಅಂತಲೇ ನಾನು ಹೇಳ್ತೀನಿ. ನಿಮ್ಮ ಮಗಳಿಗೆ ಹೊಟ್ಟೆ ಹಶ್ವಾಗ್ತಾ ಇದೆ ಅಂದರೆ ನಿಮ್ಮ ಮಗಳು ಊಟ ಮಾಡಲಿ, ನಿಮ್ಮ ಮಗಳು ಕಷ್ಟಪಟ್ಕೊಂಡು ಅಟ್ಲೀಸ್ಟ್ ನೀವು ಅಡುಗೆ ಮಾಡಿಕೊಟ್ಟಿದ್ದೀರಾ ಅಂದರೆ ಮಗಳು ಊಟ ಆದರೂ ಮಾಡೋ ಕೆಲಸ ಅವ್ರು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಮಗಳ ಹೆಸರಲ್ಲಿ ಸಂಕಲ್ಪ ಮಾಡ್ಕೊಂಡು ನೀವು ಮಾಡೋದು ಅದು ಫಲನೂ ಸಿಕ್ಕೋದಿಲ್ಲ, ಪ್ರಯೋಜನವೂ ಇಲ್ಲ ಸ್ನೇಹಿತರೆ. ಇದನ್ನು ತಿಳ್ಕೊಳ್ಳಿ.
ಮಕ್ಕಳು ಏನು ಐದು ವರ್ಷ ಅಥವಾ ಹತ್ತು ವರ್ಷ ಆದಮೇಲೆ ಅವ್ರಿಗೆ ಶ್ಲೋಕಗಳನ್ನು ಹೇಳಕ್ ಬರುತ್ತೆ, ಪೂಜೆಗಳನ್ನು ಮಾಡಕ್ ಬರುತ್ತೆ. ಚಿಕ್ಕ ಮಕ್ಕಳೇ ಇರಲಿ ಪರವಾಗಿಲ್ಲ, ಎಂಟು ವರ್ಷನೇ ಇರಲಿ ಪರವಾಗಿಲ್ಲ, ಆ ಮಕ್ಕಳಿಗೆ ನೀವು ಹೇಳಿ ಮಾಡಿಸಿ ಅವ್ರ ಕೈಯಲ್ಲಿ. ಈಗ ಸರಸ್ವತಿ ಶ್ಲೋಕ ಆಗಿರಬಹುದು, ನೀವು ಮಕ್ಕಳನ್ನ ಕೂರಿಸಿ ಅವ್ರಿಗೆ ಹೇಳ್ಕೊಡಿ. ನೀವು ಅವ್ರಿಗೆ ಹೇಳಕ್ ಬರಲ್ಲ ಅಂದ್ರೂ ನೀವು ಹೇಳ್ಕೊಟ್ಟು ಅವ್ರ ಬಾಯಿಂದ ಹೇಳ್ಸಿ. ಅದನ್ನ ಬಿಟ್ಟು ಅವ್ರ ಹೆಸರಲ್ಲಿ ನೀವು ಸಂಕಲ್ಪ ಮಾಡ್ಕೊಂಡು ಹೇಳೋದ್ರ ಜೊತೆಗೆ ಮಕ್ಕಳ ಕೈಯಲ್ಲೂ ಹೇಳಿಸ್ಬೇಕು. ಜೊತೆಗೆ ಈಗ ಜಾಬ್ ಸಿಗ್ಬೇಕು, ನಿಮ್ಮ ಮಗಳ ಕೈಯಲ್ಲೇ ವ್ರತವನ್ನ ಮಾಡಿಸಿ. ಮದುವೆ ಆಗ್ಬೇಕು, ನಿಮ್ಮ ಮಕ್ಕಳ ಕೈಯಲ್ಲೇ ಮಾಡಿಸಿ. ಮಗು ಆಗ್ಬೇಕು, ನಿಮ್ಮ ಮಗಳ ಕೈಯಲ್ಲೇ ಮಾಡಿಸಿ ಅಥವಾ ನಿಮ್ಮ ಸೊಸೆ ಕೈಯಲ್ಲೇ ಮಾಡಿಸಿ. ನೀವು ಮಾಡಬೇಡಿ. ಯಾವಾಗ ನಮಗೆ ಅವ್ರಿಗೆ ಮಾಡೋಕೆ ಸಾಧ್ಯ ಇಲ್ಲ, ಈಗ ತೀವ್ರವಾಗಿ ಅವ್ರಿಗೆ ಹುಷಾರೇ ಇಲ್ಲ, ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವು ಮಾಡಿದಾಗ ಅದರ ಫಲ ಅವ್ರಿಗೆ ಸಿಕ್ಕತ್ತೆ. ಅದು ಬಿಟ್ಟರೆ ಅವರಿಗೆ ಎಲ್ಲ ಅನುಕೂಲ ಇದೆ ಮಾಡೋದಕ್ಕೆ ಅಂತ ಹೇಳಿದಾಗ, ಅವರು ಸೋಂಬೇರಿತನ ಮಾಡ್ತಾ ಇದ್ದಾರೆ ಪೂಜೆ ಮಾಡೋಕ್ಕೆ ಅಂತ ಅಂದಾಗ, ನೀವು ಮಾಡಿದಾಗ ಖಂಡಿತ ಅದರ ಫಲ ನಿಮಗೆ ಅವ್ರಿಗೆ ಸಿಕ್ಕಲ್ಲ ಸ್ನೇಹಿತರೆ. ದಯಮಾಡಿ ಅವ್ರ ಕೈಲೇ ಮಾಡಿಸಿ. ಯಾವುದು ಸೇವೆ ನಾನು ಪರಿಮಳಾಚಾರ್ಯದಲ್ಲೂ ಹೇಳಿದ್ದೀನಿ, ಇದರಲ್ಲೂ ಹೇಳಿದ್ದೀನಿ. ಸಂಕಲ್ಪವನ್ನು ಇದನ್ನ ಮಾಡ್ಕೊಳ್ಳಿ, ವ್ರತವನ್ನ ಅವ್ರ ಕೈಲಿ ಮಾಡಿಸಿ. ಇಪ್ಪತ್ತೊಂದು ದಿನದ ಪೂಜೆ ಹೇಗಿದೆ ಅಕ್ಕ? ಓಕೆ ಸ್ಮಿತಾ ಅಮ್ಮ, ನಾನು ರಾಯರ ಪೂರ್ಣಬೋಧ ಸ್ತೋತ್ರ ಪ್ರತಿ ಗುರುವಾರ ಹೇಳ್ತೀನಿ ಅಮ್ಮ, ತುಂಬ ಚೆನ್ನಾಗಿ ಅನ್ಸುತ್ತೆ. ಹೌದು ಸ್ಮಿತಾ, ತುಂಬ ಒಳ್ಳೆಯದು ಅದು ನಮ್ಗೆ ಹೇಳೋದ್ರಿಂದ. ನಮಸ್ತೆ ಮೇಡಮ್, ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ನಲ್ಲಿ ಪ್ರಾಬ್ಲಮ್ ಮ್ಯಾಮ್. ಸ್ವರ್ಣಲತಾ ಅವರು. <laughs> ಕೆಲವೊಂದು ಏನು ಗೊತ್ತಾ ಸ್ವರ್ಣಲತಾ ಅವರೇ, ನಾವೇ ನಮ್ಮ ಕೈಯಲ್ಲಿ ಅದನ್ನು ಬದಲಾವಣೆ ಮಾಡ್ಕೊಳ್ಬಹುದು. ತಾಳ್ಮೆಯಿಂದ ನಾವೇ ಯೋಚನೆಯನ್ನು ಮಾಡಿ ಬದಲಾವಣೆ ಮಾಡ್ಕೊಳ್ಬಹುದು. ಹಂಗಂತ ದೇವರಿಂದ ಅದಾಗಲ್ಲ ಅಂತ ಅಲ್ಲ, ಅವರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಬದಲಾವಣೆ ಮಾಡಿಕೊಡ್ಬೇಕು ರಾಯರೇ ನೀವು ಅಂತ ಹೇಳಿ ಅವರಲ್ಲಿ ಸಂಕಲ್ಪ ಮಾಡಿಕೊಂಡು ನೀವು ಸ್ವಲ್ಪ ಇದರಲ್ಲಿ ತಲೆ ಉಪಯೋಗಿಸ್ಬೇಕು. ಯಾವ ರೀತಿಯಾಗಿ ನಾವು ಮಾಡಿದಾಗ ನಮ್ಮ ಮನೆಯವರು ಬದಲಾಗ್ತಾರೆ, ಏನು ಏನು ಮಾಡಿದಾಗ ನಾವು ಅವರನ್ನು ಬದಲಾಯಿಸಬಹುದು ಅಂತ ಹೇಳಿ ನೀವು ಯೋಚನೆ ಮಾಡಿಕೊಂಡು ಆ ಬುದ್ಧಿವಂತಿಕೆಯನ್ನು ನೀವು ಓಡಿಸ್ಕೊಂಡು ಖಂಡಿತವಾಗ್ಲೂ ಬದಲು ಮಾಡಬಹುದು ಸ್ನೇಹಿತರೆ, ಖಂಡಿತ ಬದಲು ಮಾಡಬಹುದು. Thank you, thank you Uma madam. ನಮಸ್ತೆ, ನಮಸ್ತೆ ತಿಪ್ಪಯ್ಯ ಅವರೇ, ನಮಸ್ತೆ. ನಾನು ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಡದೆ ಇವತ್ತು ನಿಮಗೆ ಲೈವ್ ವಿಡಿಯೋ ಬಂದಿದ್ದೀನಿ. ಆದರೂ ಕೂಡ ಮೂವತ್ತ್ನಾಲ್ಕು ಜನ ಲೈವ್ನ ನೋಡ್ತಾ ಇದ್ದೀರಾ. ನಾನು ಮರ್ತ್ಬಿಟ್ಟೆ, ಬೆಳಗ್ಗೆನೇ ಒಂದು ಪೋಸ್ಟ್ ಹಾಕಬೇಕಾಗಿತ್ತು ಲೈವ್ ಇದೆ ಅಂತ ಹೇಳಿ. ನನಗೂ ಅನಿಸ್ಲಿಲ್ಲ, ಬಟ್ ಇವಾಗ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ಅಂದ್ಕೊಂಡ ಮೇಲೆ ಅನ್ನಿಸ್ತು ವಿಡಿಯೋನ ನಾನು ಮಾಡಿ ಅಪ್ಲೋಡ್ ಮಾಡಿ ಅದೆಲ್ಲ, ಅದಕ್ಕಿಂತ ಒಂದು ಲೈವ್ ವಿಡಿಯೋನೇ ಮಾಡಿಬಿಟ್ರೆ ಆಯಿತು ಅಂತ ಹೇಳಿ. ಯಾಕಂದರೆ ಇದರಲ್ಲಿ ಏನು ಅಪ್ಲೋಡ್ ಎಲ್ಲ ಏನು ತಲೆನೋವು ಇರೋದಿಲ್ಲ, ಲೈವ್ ಆಗಿ ನಿಮ್ಮ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಟ್ಟಂಗೂ ಇರುತ್ತೆ ಅಂತ ಹೇಳಿ ಲೈವ್ ವಿಡಿಯೋನೇ ನಾನು ಮಾಡ್ತಾ ಇದ್ದೀನಿ. ಓಕೆನಾ ಸ್ವರ್ಣಲತಾ ಅವರೇ, ನಾನು ಹೇಳಿದ್ದಕ್ಕೆ ನೀವು ತಪ್ಪು ತಿಳ್ಕೊಳ್ಬೇಡಿ, ಬಟ್ ಖಂಡಿತವಾಗ್ಲೂ ನೀವು ಯೋಚನೆ ಮಾಡಿ, ರಾಯರಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ನಾನು ಈ ರೀತಿ ನಮ್ಮ ಯಜಮಾನರು ಬದಲಾಗ್ಬೇಕು ರಾಯರೇ, ಈ ರೀತಿ ಆಗಬೇಕು ಅಂತ ಹೇಳಿ ನನಗೆ ಆ ರೀತಿಯ ಒಂದು ತಿಳುವಳಿಕೆ ಕೊಡಿ, ಅವರನ್ನ ಹೆಂಗೆ ಬದಲಾಯಿಸಬಹುದು ಅನ್ನುವಂಥ ಒಂದು ತಿಳುವಳಿಕೆ ಜ್ಞಾನ ಕೊಡಿ ಅಂತ ಹೇಳಿ ನಾವು ರಾಯರಲ್ಲಿ ಕೇಳ್ಕೊಂಡಾಗ ಅವರೇ ನಿಮಗೆ ಆ ಜ್ಞಾನವನ್ನು ಕೊಡ್ತಾರೆ. ಹೆಂಗೆ ನೀವು ನಿಮ್ಮ ಮನೆಯವ್ರನ್ನ ಬದಲಾಯಿಸಬಹುದು ಅನ್ನುವಂಥ ಒಂದು ಜ್ಞಾನವನ್ನ ರಾಯರೇ ನಿಮಗೆ ಕೊಡ್ತಾರೆ ಸ್ನೇಹಿತ ಸ್ವರ್ಣಲತಾ ಅವರೇ. ಓಕೆನಾ? ಬೇಜಾರು ಮಾಡ್ಕೋಬೇಡಿ ಆಮೇಲೆ ಏನು ವೀಣಾ ಮೇಡಮ್ ನಾನು ಪ್ರಶ್ನೆ ಕೇಳಿದ್ರೆ ಈ ಥರ ಹೇಳಿದ್ರು ಅಂತ ಹೇಳಿ. ಓಕೆ ಓಕೆ ಎಷ್ಟು ನಿಮಿಷ ಆಯಿತು? ಇಪ್ಪತ್ತೈದು ನಿಮಿಷದ ವಿಡಿಯೋ ಆಯಿತು. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಲೈವ್ನ ಎಂಡ್ ಮಾಡ್ತೀನಿ. ಮತ್ತೆ ನನಗೆ ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಲೈವ್ ಮಾಡಬೇಕು ಅಂತಂದಾಗ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಖಂಡಿತ ಲೈವ್ ಜಾಯ್ನ್ ಆಗಿ ಆಯಿತಾ. ನಮಸ್ತೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.